ನಮ್ಮ ಶ್ರೀ ಸಿದ್ದೇಶ್ವರ ಸಂಕ್ರಮಣ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾದಂಥ ಶ್ರೀ ಗುರು ಗಚ್ಚಿಮಠ ಅವರು, ನಮ್ಮ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಚೇರ್ಮನ್ರಾದಂಥ ಶ್ರೀ ಬಸಯ್ಯ ಹಿರೇಮಠ ಅವರು ಎಲ್ಲ ಜಾತ್ರೆಯ ಎಲ್ಲ ಸಂಪೂರ್ಣ ವಿವರವನ್ನು ತಮ್ಮ ಮುಂದೆ ಕೊಟ್ಟಿದ್ದಾರೆ. ನೂರ ಇಪ್ಪತ್ತೈದು ವರ್ಷದ ಒಂದು ಏನು ಸಿದ್ದೇಶ್ವರ ಸಂಸ್ಥೆ ಜನ್ಮ ತಾಳಿ ಇವತ್ತು ಒಂದು ನೂರ ಐದನೆಯ ಮಕರ ಸಂಕ್ರಮಣವನ್ನು ಸಿದ್ದೇಶ್ವರ ಸಂಸ್ಥೆಯಿಂದ ಒಂದು ಜಾತ್ರಾ ಸಮಿತಿಯ ಅವರ ಒಂದು ಸಹಯೋಗದಲ್ಲಿ ಈ ಒಂದು ಜಾತ್ರೆ ನಡೀತಾ ಇದೆ. ಕಳೆದ ಮೂರ್ನಾಲ್ಕು ವರ್ಷದಿಂದ ಮಹಾಮಾರಿ ಕರೋನಾದ ಒಂದು ಹಿನ್ನೆಲೆಯಲ್ಲಿ ನಾವು ಸರಳವಾಗಿ ಮತ್ತು ಇಡೀ ಜಗತ್ತಿಗೆ ಬಂದಂಥ ಮಹಾಮಾರಿಗೆ ನಮ್ಮ ಜನರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ನಮ್ಮ ಏನು ನಿಯಮಗಳಿದ್ದು ಆ ನಿಯಮಗಳನ್ನು ಪಾಲಿಸಲಿಕ್ಕೆ ನಾವು ಜಾತ್ರೆಯನ್ನು ಸರಳವಾಗಿ ಅತ್ಯಂತ ಕಡಿಮೆ ಇದರಲ್ಲಿ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಆದರೆ ಈ ಸಲ ಜಾತ್ರೆ ಯಾವುದೇ ರೀತಿಯ ರೋಗ ಬಾಧಕಗಳಿಲ್ಲ, ಯಾವುದೇ ರೀತಿಯ ಬಹಳ ಗಂಭೀರವಾದಂತಹ ಕರೋನಾದ ಪರಿಸ್ಥಿತಿ ದೇಶದಲ್ಲಿ ಜಗತ್ತಿನಲ್ಲಿ ಇರದೇ ಇರುವುದರಿಂದ ಈ ಸಲ ಸಂಕ್ರಮಣ ಜಾತ್ರೆ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷ ನಾವು ಏನು ಮಾಡ್ತಾ ಇದ್ದೀವಿ ಅದೇ ಮಾದರಿಯಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಮ್ಮ ಜಾತ್ರಾ ಕಮಿಟಿಯವರು ಮತ್ತು ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಆಡಳಿತ ಮಂಡಳಿಯವರು ಎಲ್ಲರೂ ಈಗಾಗಲೇ ಬಹಳ ಉತ್ಸುಕತೆಯಿಂದ ಇವತ್ತು ಜಾತ್ರೆಗೆ ಎಲ್ಲ ರೀತಿಯ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಈ ಸಲ ಜನನು ಸಹ ಬಹಳ ಮುಕ್ತವಾಗಿ ಜಾತ್ರೆಗೆ ದೇಣಿಗೆಯನ್ನು ಕೊಟ್ಟು ಅವರು ಸಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈ ರೀತಿ ಈ ಸಲ ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ಸಹಿತ ಯಾವುದೇ ಜಾನುವಾರುಗಳಿಗೆ, ನಮ್ಮ ದನಕರುಗಳಿಗೆ ಯಾವುದೇ ರೀತಿಯ ರೋಗ ಬಾಧಕ ಇಲ್ಲ, ಯಾವುದೇ ಅಂಟು ರೋಗ ಆಗಲಿ ಯಾವುದೇ ರೀತಿಯ ಬಾಧಕ ಇಲ್ಲ ಅಂತ ಹೇಳಿ ಪಶು ಸಂಗೋಪನಾ ಇಲಾಖೆಯವರು ಮಾಹಿತಿ ಕೊಟ್ಟಿದ್ದರಿಂದ ಪ್ರತಿ ವರ್ಷ ಏನು ಇಡೀ ಕರ್ನಾಟಕದಲ್ಲಿ ಒಂದು ದೊಡ್ಡದಾದಂಥ ದನದ ಜಾತ್ರೆ ಈ ಸಲ ಏನು ಬಹಳ ದೊಡ್ಡ ಪ್ರಮಾಣದಲ್ಲಿ ತೊರವಿ ಸರ್ವೆ ನಂಬರ್ದಲ್ಲಿ ದನಗಳ ಜಾತ್ರೆ ನಡೀತದೆ. ಅಲ್ಲಿ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಅನೇಕ ರಾಜ್ಯದ ಜನ ನಮ್ಮ ಜಾನುವಾರುಗಳನ್ನು ಖರೀದಿ ಮಾಡುವಂಥ ಒಂದು ದೊಡ್ಡ ಭರಾಟೆ ನಡೀತದೆ.
ಅದೇ ರೀತಿ ಅಲ್ಲಿಯೂ ಸಹ ಎಲ್ಲ ರೀತಿಯಿಂದ ಎ ಪಿ ಎಂ ಸಿ ವತಿಯಿಂದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ಸಹಿತ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಳ್ಳೆಯ ಊರಿಗೆ, ಒಳ್ಳೆಯ ಆಕಳಿಗೆ, ಒಳ್ಳೆಯ ಎತ್ತುಗಳಿಗೆ ಈ ರೀತಿ ಶ್ರೀ ಸಿದ್ದೇಶ್ವರ ಸಂಸ್ಥೆ, ಶ್ರೀ ಸಿದ್ದೇಶ್ವರ ಸಹಕಾರಿ bank, D C C bank Vijayapura, Siddhashri ಸೌಹಾರ್ದ ಸಹಕಾರಿ ನಿಯಮಿತ ಮತ್ತು the merchant association ಸಂಸ್ಥೆ, ವ್ಯಾಪಾರ ಸಂಘದವರು ಎಲ್ಲರೂ ನಾವು ಒಂದೊಂದು ತೊಲಿ ಬಂಗಾರ ಒಳ್ಳೆಯ ಜಾನುವಾರುಗಳಿಗೆ ಒಂದು ಗೌರವ ಪ್ರಶಸ್ತಿಯನ್ನು ಕೊಡುವಂಥದ್ದು ಸಹ ಕಾರ್ಯಕ್ರಮ ಇದೆ. ಅದೇ ರೀತಿ ಮತ್ತೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇವತ್ತು ನಮ್ಮ ತತ್ವಜ್ಞಾನಿ ಶ್ರೀ ಸಿದ್ದೇಶ್ವರ ಶ್ರೀಗಳ ವೇದಿಕೆ ಅಂತೇಳಿ ಮಾಡಿ ಅಲ್ಲಿ ಎಲ್ಲ ರೀತಿಯ ಮನರಂಜನಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಾಡ್ತಾ ಇದ್ದಾರೆ. ಕುಸ್ತಿ ಕುಸ್ತಿ ಮೊದಲೆಲ್ಲ ಸ್ವಲ್ಪ ದಿವಸ ಅದೇನೋ ಹೊಸ ಇದನ್ನು ಮಾಡ್ತೀವಿ, ಮತ್ತು ಮನೆಗೆ ಆಡ್ತಾರೆ. ಮೊದಲು ಒರಿಜಿನಲ್ ನಮ್ದು ಏನಿತ್ತು ಮನೆಗೆ ಆಡ್ತೀವಿ, ಅದೇನೋ ನಡ್ಬರ್ಕ ಅದೇನೋ ಒಂದು ಬೆಡ್ ಹಾಕಿ ಏನೋ ಮಾಡ್ತಿದ್ರು, ಪಾಯಿಂಟ್ ಅಂತೇಳಿ. ಪಾಯಿಂಟ್ ಇಲ್ಲ, ಪಾಯಿಂಟ್ ಇಲ್ಲ ಅಂದ್ರೆ ಈಗ ಮೂಲ ನಮ್ಮ ದೇಶದ ಒಂದು ಕ್ರೀಡೆಯ ಹೆಂಗಿದೆ, ಮಣ್ಣಲ್ಲಿನೇ ಕುಸ್ತಿ ಆಡುವಂಥದ್ದನ್ನು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಭಾರ ಎತ್ತುವಂಥದ್ದು ಈ ರೀತಿ ಏನು ನಮ್ಮ ನೂರಾರು ವರ್ಷದಿಂದ ಏನು ನಡ್ಕೊಂಡು ಬಂದಿದೆ, ಅದೇ ರೀತಿಯಲ್ಲಿ ಇವತ್ತು ನಮ್ಮ ಜಾತ್ರೆಯಲ್ಲಿ ಮಾಡೋರಿದ್ದಾರೆ. ಸಿದ್ದೇಶ್ವರ ಸಂಸ್ಥೆ ಭಾಳ ಬೃಹದಾಕಾರವಾಗಿ ಬೆಳೆದಿದೆ, ಮೊದಲಿನಂಗಿಲ್ಲ. ಮೊದಲು ಬರೀ ಒಂದು ಶಿವನ ಮಂಟಪ ಬಾಡಿಗೆ ಕೊಡುವಂಥದ್ದು ಅಥವಾ ಒಂದು ಜಾತ್ರೆ ಮಾಡೋದು ಬಿಟ್ಟರೆ ಸಿದ್ದೇಶ್ವರ ಸಂಸ್ಥೆ ಏನು ಕೆಲಸ ಇಲ್ಲ ಅನ್ನುವಂಥ ರೀತಿ ಇತ್ತು. ಇದು ಎಲ್ಲ ರಂಗದಲ್ಲಿ ಸಿದ್ದೇಶ್ವರ ಸಂಸ್ಥೆ ಇದೆ. ಗೋಶಾಲೆ, ಬಹುಶಃ ಕರ್ನಾಟಕದಲ್ಲಿ ನಮ್ಮಷ್ಟು ದೊಡ್ಡ ಗೋಶಾಲೆ ಇಡೀ ಕರ್ನಾಟಕದಲ್ಲಿ ಯಾವ ಮಠಾಧೀಶರು ಮಾಡಿಲ್ಲ, ಯಾವ ಸಂಸ್ಥೆಗಳು ಮಾಡಿಲ್ಲ. ಅಂಥ ದೊಡ್ಡ ಗೋಶಾಲೆ ಅಂದರೆ ಕರ್ನಾಟಕದಲ್ಲಿ ನಮ್ಮ ಸಿದ್ದೇಶ್ವರ ಸಂಸ್ಥೆಯಲ್ಲಿ ನಡೆಯುವಂಥ ಗೋಶಾಲೆ, ಸ್ಕೂಲ್ ಕಾಲೇಜುಗಳು, ಕಲ್ಯಾಣ ಮಂಟಪಗಳು ಮತ್ತು ಎಲ್ಲನೂ ವ್ಯವಸ್ಥಿತವಾಗಿ ಈ ರೀತಿ ಒಂದು ಸಂಸ್ಥೆ ಮಾದರಿಯಾಗಿ ಡಯಾಲಿಸಿಸ್ ಸೆಂಟರು ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇಂಥ ಕ್ಷೇತ್ರದಲ್ಲಿ ಇಲ್ಲ ಅನ್ನೋಂಗಿಲ್ಲ, ಹೆಸರು ಬೇರೆ ಇರ್ಬೋದು, ಆದರೆ ನೋಡ್ರಿ ಇವತ್ತು ನಮ್ಮ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಇಪ್ಪತ್ತೈದು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಬೇಕು ಒಂದು ಕಿಡ್ನಿ ಇದಕ್ಕೆ ಟ್ರಾನ್ಸ್ಪ್ಲಾಂಟ್. ನಮ್ಮಲ್ಲಿ ಕೇವಲ ಐದಾರು ಲಕ್ಷ ರೂಪಾಯಿದಲ್ಲಿ ಇವತ್ತು ಎರಡನೇ ಆಪರೇಷನ್ ಮೊನ್ನೆ ಮೊನ್ನೆ ಆಗಿದೆ, ಯಶಸ್ವಿ ಆಪರೇಷನ್. ಮೊದಲೊಂದಾಗಿತ್ತು ಅಂದರೆ ಇವತ್ತು ಬೆಂಗಳೂರಿಗೆ ಮುಂಬೈಗೆ ಹೋಗುವ ಅವಶ್ಯಕತೆ ಇಲ್ಲ ಅಂತ ಒಂದು ಹಾಸ್ಪಿಟ್ಲು. ಇವತ್ತು ಡಯಾಲಿಸಿಸ್ ಸೆಂಟರ್ ಯಾಕೆ ಖಾಸಗಿ ದವಾಖಾನೆಯಲ್ಲಿ ಇವತ್ತು ಎರಡೂವರೆ ಮೂರು ಸಾವಿರ ರೂಪಾಯಿ ತಗೋತಾರೆ ಒಂದು ಡಯಾಲಿಸಿಸ್. ನಮ್ಮಲ್ಲಿ ಏನು ನಮ್ಮ ಅವರು ಇದ್ರದ್ದು ಕಾರ್ಡ್ ಇದ್ದರೆ, B P L card ಇದ್ದರೆ ಉಚಿತವಾಗಿ ನಮ್ಮಲ್ಲಿ ಡಯಾಲಿಸಿಸ್ ಆಗ್ತದೆ.
B P L B P L
ಕನಿಷ್ಠ ಡಯಾಲಿಸಿಸ್ ಅಂದ್ರೆ ಒಂದು ತಿಂಗಳಿಗೆ ಕನಿಷ್ಠ ನಾಲ್ಕರಿಂದ ಐದು ಸಲ ಮಾಡ್ಬೇಕಾಗ್ತದೆ, ವಾರಕ್ಕೊಮ್ಮೆ. ಒಳಗೆ ಒಬ್ಬೊಬ್ಬರಿಗೆ ಎರಡು ದಿವ್ಸಕ್ಕೆ ಒಂದು ಮಾಡ್ಬೇಕಾಗ್ತದೆ. ಲೆಕ್ಕ ಹಾಕ್ರಿ, ಎರಡೂವರೆ ಸಾವಿರ ರೂಪಾಯಿದಂಗೆ ನಾಲ್ಕು ಡಯಾಲಿಸಿಸ್ ಅಂದ್ರೆ ಹತ್ತು ಸಾವಿರ ರೂಪಾಯಿ ಆಗ್ತದೆ. ಅದು ಪೂರ್ತಿ ಉಚಿತ ನಮ್ಮಲ್ಲಿ. ಯಾರು ಮಧ್ಯಮ ವರ್ಗದವರ ಬಿ ಪಿ ಎಲ್ ಕಾರ್ಡ್ ಅರ್ಹತೆ ಇಲ್ಲ, ಅವ್ರಿಗೆ ಐದುನೂರು ರೂಪಾಯಿ ಅಷ್ಟೇ ನಾವು ಚಾರ್ಜ್ ಮಾಡ್ತೇವೆ. ಇವತ್ತು ನಮ್ಮ ಇದೇ ಕೃಷ್ಣ ಕಾಂಪ್ಲೆಕ್ಸ್ನಲ್ಲಿ ಐದು ಮಷಿನ್ ಇದೆ. ಮೊನ್ನೆ I C I C ಬ್ಯಾಂಕ್ನವ್ರು ಐದು ಮಷೀನನ್ನು ನಮ್ಗೆ ಡೊನೇಟ್ ಮಾಡಿದ್ದಾರೆ ನಮ್ಮ ಕ ಚಟುವಟಿಕೆನೂ. ನಮ್ಮ ಜೆ ಎಸ್ ಎಸ್ ಹಾಸ್ಪಿಟ್ಲ್ನಲ್ಲೂ ಇವತ್ತು ಒಂದು ಸೇವೆಯನ್ನು ಡಯಾಲಿಸಿಸ್ ತಗೋತಾ ಇದ್ದಾರೆ. ಅಲ್ಲಿಂದ ಇಪ್ಪತ್ನಾಲ್ಕು ಗಂಟೆ ಔಷಧ ಕೊಡೋ, ಇವತ್ತು ಗುಳಿಗೆ ಔಷಧ twenty four into seven three sixty five days ಇಪ್ಪತ್ತು ಪರ್ಸೆಂಟ್ ಕಡಿಮೆ ಇರುವಂಥ ಔಷಧ ಕೊಡೋ ಗುಳಿಗೆ ರಾತ್ರಿ ಒಂದು ಗಂಟೆಗೂ ಕೇವಲ ಒಂದು ರೂಪಾಯಿ ಗುಳಿಗೆ ಫೋನ್ ಬೇಕಾಗಿದ್ದರೂ ಫೋನ್ ಮಾಡಿದ್ರೆ ಅವ್ರ ಮನೆಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆ ಮಾಡಿದೆ.
Siddeshwar Siddeshwar.